ಬೆಲೆ ಏರಿಕೆ ಖಂಡಿಸಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಆಮ್ ಆದ್ಮಿ ಪಾರ್ಟಿ ದಾವಣಗೆರೆ ಜಿಲ್ಲೆ ಹರಿಹರದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಪಕ್ಷದ ವತಿಯಿಂದ ಬೆಲೆ ಏರಿಕೆ ಖಂಡಿಸಿ ಎಲ್ಲಾ ಜಿಲ್ಲೆಗಳ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ನಂತರ ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿಯ ಹರಿಹರ ತಾಲೂಕು ಅಧ್ಯಕ್ಷರಾದ ಬಸವರಾಜ ಜಿಎಚ್, ಹರಿಹರ ನಗರದ ಘಟಕ ಅಧ್ಯಕ್ಷರಾದ ಮಲ್ಲೇಶ್ ಬಿ, ಹರಿಹರ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್, ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಿಲ್ ಖಾನ್, ಜಿಲ್ಲಾ ಸಂಘಟನೆಯ ಕಾರ್ಯದರ್ಶಿ ರವೀಂದ್ರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ರು. ವರದಿ S M Zakir, A B News Kannada, Harihara.
ಈ ಪತ್ರಿಕಾಗೋಷ್ಠಿ ಇವತ್ತು ಕರೆದಿರೋ ಉದ್ದೇಶ ಏನಂತಂದರೆ, ಈ ನಾವು ಹರಿಹರ ತಾಲೂಕು ಘಟಕದ ವತಿಯಿಂದ ಹಾಗೂ ದಾವಣಗೆರೆ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ನಾನು ಜಿ ಎಚ್ ಬಸವರಾಜ್ ಅಂತೇಳಿ ಹರಿಹರ ತಾಲೂಕು ಆಮ್ ಆದ್ಮಿ ಪಾರ್ಟಿ ತಾಲೂಕು ಅಧ್ಯಕ್ಷ. ನಾನು ಈ BJP ಪಕ್ಷ ಏನಿದೆಯಲ್ಲ, ಇದು ದೇಶದಲ್ಲಿ ಎಷ್ಟು ರಾಜ್ಯಗಳಿದಾವಲ್ಲ, ಆಯಾ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗುರಿಯಾಗಿಸಿಕೊಂಡು ರಾಜಕಾರಣ ಮಾಡ್ತಾಯಿದೆ. ಪಶ್ಚಿಮ ಬಂಗಾಳಕ್ಕೆ ಹೋದರೆ ಮಮತಾ ಬ್ಯಾನರ್ಜಿ ವಿಷಯ ತಗೊಂತೈತಿ, ದೆಹಲಿಗೆ ಬಂದರೆ ಅರವಿಂದ್ ಕೇಜ್ರಿವಾಲ್ ಐತಲ್ಲ ವಿಷಯ ತಗೊಂತೈತಿ, ತಮಿಳ್ನಾಡಿಗೆ ಬಂದರೆ ಸ್ಟಾಲಿನ್ ವಿಷಯ ತಗೊಂತೈತಿ. ಇದು ಬರೀ ಐತಲ್ಲ ಯಾವ್ಯಾವ ರಾಜ್ಯದಲ್ಲಿ ಏನೇನು ಮುಖ್ಯಮಂತ್ರಿಗಳು ಐತಲ್ಲ ವೀಕ್ನೆಸ್ ನೋಡಿಕೊಂಡು ಆ ಒಂದು ರಾಜಕಾರಣ ಮಾಡೋದೇ ಇವ್ರದ್ದು ಒಂದು BJP ಅವ್ರದ್ದು ಇದಾಗ್ಬಿಟ್ಟಿದೆ. ದೇಶದ ಮೊದಲು ಅಧಿಕಾರಕ್ಕೆ ಬ ಇದು ಅಧಿಕಾರಕ್ಕೆ ಬರ್ತಕ್ಕಂಥ ಮುಂಚೆಗೆ ನಾವೇನು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ, ನಾವು ಯಾವ ರೀತಿ ಐತಲ್ಲ ರಾಜಕಾರಣ ಮಾಡಬೇಕು, ಸರ್ವೇ ಜನ ಸುಖಿನೇ ಭವಂತು ಅಂತೇಳಿ ಹೇಳ್ಕಂತ ನಾನು ಹಾಗೆ ಮಾಡ್ತೀನಿ, ನಾ ಹೀಗೆ ಮಾಡ್ತೀನಿ ಅಂತೇಳಿ.
ನನ್ನ ಹೆಸರು ಆದಿಲ್ ಖಾನ್ ಎಸ್ ಕೆ, ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈ ಒಂದು ಗೋಷ್ಠಿಯ ಉದ್ದೇಶ ಏನು, ನಮ್ಮ ಆಮ್ ಆದ್ಮಿ ಪಕ್ಷದ ಹರಿಹರ ತಾಲೂಕು ಘಟಕದ ವತಿಯಿಂದ ತಾಲೂಕು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ತಹಶೀಲ್ದಾರ್ ಅವರಿಗೆ ಮನವಿ ಮತ್ತು ಪ್ರತಿಭಟನೆ ಮಾಡಿದ್ವಿ. ಇದರ ಉದ್ದೇಶ ಏನು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧವಾಗಿ ಇವತ್ತು ನಾವು ಈ ಒಂದು ಮನವಿ ಇವತ್ತು ಧರಣಿ ಮಾಡಿ ಪ್ರತಿಭಟನೆ ಮಾಡಿದ್ದೀವಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ನಮ್ಮ ಕೇಂದ್ರ ಸರ್ಕಾರ ಏನಿದೆ, ಜಿ ಎಸ್ ಟಿ ಮತ್ತು ರೈಲ್ ದರ ಏರಿಕೆ ಮತ್ತು ಟೋಲ್ ದರ ಏರಿಕೆ, ಇನ್ನು ಅನೇಕ ವಸ್ತುಗಳ ಮೇಲೆ.
ನಮ್ಮ ಆಮ್ ಆದ್ಮಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಹರಿಹರ ತಾಲೂಕಿನ ಜನತೆಗೂ ನಮಸ್ಕಾರ. ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರೋಕ್ಕಿಂತ ಮೊದಲು ಬಡವರು ದಿನ ದಿನಸಿಗಳನ್ನು ಬಳಸೋಕ್ಕಿಂತ ಬಳಸ್ತಾರೋ ಸಮಯದಲ್ಲಿ ತೊಂಬತ್ತು ರೂಪಾಯಿ ಬೆಲೆ ಇತ್ತು. ಇವಾಗ ನೂರ ಐವತ್ತಾರು ರೂಪಾಯಿ ಬೆಲೆ ರೇಟ್ ಆಗೈತಿ. ಅದೇ ರೀತಿ ಎಣ್ಣೆ ತೊಂಬತ್ತು ರೂಪಾಯಿ ಇತ್ತು, ಈಗ ನೂರ ನಲ್ವತ್ತು ರೂಪಾಯಿ ಆಗೈತಿ. ಹೀಗೆ ಪ್ರತಿಯೊಂದು ಈಗಿನ ವಾಸ್ತವದಲ್ಲಿ ಹಾಲಿನ ದರ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಜನನ ಮರಣ ಪ್ರಮಾಣ ಪತ್ರ ಐದು ರೂಪಾಯಿಂದ ಐವತ್ತು ರೂಪಾಯಿ ಆಗಿರ್ಬೋದು. ಹೀಗೆ ಅತಿಯಾಗಿ ಬಡವರು ಹೆಚ್ಚಾಗಿ ಉಪಯೋಗ ಮಾಡ್ತಕ್ಕಂಥ ಸವಲತ್ತುಗಳನ್ನು ಪಡಿತಕ್ಕಂಥ ಸಾಮಗ್ರಿಗಳಾಗಿರ್ಬೋದು, ಆಮೇಲೆ ಆಹಾರದ್ದಾಗಿರ್ಬೋದು, ಇದು ದಿನ ದಿನನಿತ್ಯ ಬಳಸುವಂಥ ಹೆಚ್ಚಿಗೆ ದರ ಏರಿಕೆ ಮಾಡ್ಕೊಂಡು ಹೋಗ್ತಾ ಇದೆ. ಇದು ಆಮ್ ಆದ್ಮಿ ಪಕ್ಷದಿಂದ ನಾವು ಇದನ್ನು ಖಂಡಿಸ್ತೀವಿ. ಮುಂದೆ ಕರ್ನಾ ಕರ್ನಾಟಕದಿಂದ ನಮ್ಮ ಆಮ್ ಆದ್ಮಿ ಪಾರ್ಟಿ ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಗಳಲ್ಲೂ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇದು ಆದಷ್ಟು.
ಆಮ್ ಆದ್ಮಿ ಪಕ್ಷದ ವತಿಯಿಂದ ಹರಿಹರ ತಾಲೂಕು ತಹಸೀಲ್ದಾರ್ ಕಚೇರಿ ತಹಸೀಲ್ದಾರ್ ಮನವಿ ಮುಖಾಂತರ ಬೆಲೆ ಏರಿಕೆ ಖಂಡಿಸಿ ತಹಸೀಲ್ದಾರಿಗೆ ಮನವಿ ಪತ್ರ ನೀಡಿರುತ್ತೇವೆ. ರಾಜ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬೆಲೆ ಏರಿಕೆ ಕ ಆಗ್ತಾಯಿದೆ. ಪ್ರತಿಯೊಂದು ವಸ್ತುಗೂ ಪ್ರತಿಯೊಂದು ಬೆಲೆಯನ್ನು ಮಾಡ್ತಾಯಿದ್ದಾರೆ. ಇದು ಕೇಂದ್ರ ಸರ್ಕಾರ ಗಾಯ ಮಾಡಿದೆ, ರಾಜ್ಯ ಸರ್ಕಾರ ಅದ್ರ ಮೇಲೆ ಬರಿ ಎಳೆಯೋ ಕೆಲಸ ಮಾಡ್ತಾಯಿದೆ. ಅದಕ್ಕೋಸ್ಕರ ನಾವು ಆಮ್ ಆದ್ಮಿ ಪಕ್ಷದಿಂದ ಹರಿಹರ ತಾಲೂಕು ಹರಿಹರ ತಾಲೂಕು ಆಮ್ ಆದ್ಮಿ ಪಕ್ಷದ ವತಿಯಿಂದ ತಹಸೀಲ್ದಾರ್ ಮುಖಾಂತರ ಮನವಿ.
ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ದೇಶದ ನವದೆಹಲಿಯಲ್ಲಿ ಆರ್ಟ್ ಅಂತಾರಲ್ಲ, ಆ ಆ ಇದರಲ್ಲಿ ಅಧಿಕಾರ ನಡೆಸುವಂಥ ನಮ್ಮ ದೇಶದ ಸರ್ಕಾರ ಏನು ಈ ರೇಟ್ಗಳನ್ನು ಮಿತಿ ಮೀರಿ ಏರಿಸ್ತಾ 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 ಹೋಗ್ತಿದ್ದಾರೆ. ಇದನ್ನು ಖಂಡಿಸ್ತಾ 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 ನಾವು ಸುಮ್ ಮನವಿ ಕೊಡ್ತಾನೇ ಇದ್ದೀವಿ ಹೊರತು ಇದು ಯಾವ ಕಡಿಮೆ ಆಗ್ತಾಯಿಲ್ಲ. ಇದಕ್ಕೆ ದಿಟ್ಟ ಹೋರಾಟ ಮಾಡಬೇಕು ಎಲ್ಲರೂ ಕೂಡಿ. ಆಮೇಲೆ ನಮ್ಮ ಪಕ್ಷದ ಪದಾಧಿಕಾರಿಗಳು ಸುಮಾರು ಮನವಿ ಕೊಟ್ಟಿದ್ದಾರೆ. ಈ ಕೇಂದ್ರ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ ಯಾವುದೇ ರೀತಿಯ ವಸ್ತುಗಳ ಬೆಲೆ ಆಗಲಿ ಯಾವುದೇ ಆಗಲಿ ಕಡಿಮೆ ಮಾಡಿಲ್ಲ. ಮತ್ತು ಇದೇನಿದು ನಗರಸಭೆಯಲ್ಲಿ ಏನು ಒಂದು ಒಂದು ಪರ್ ಇದು ಲೈಸೆನ್ಸ್ ತೊಗೋಬೇಕಂದ್ರೆ ಏನು ರೇಟ್ ರೀ ಅದು? ಒಂಬೈನೂರು ರೂಪಾಯಿ ಇರೋದನ್ನ ಮೂರು ಸಾವಿರ ಮಾಡಿದ್ದಾರೆ. ಒಂದು ರಿಜಿಸ್ಟರ್ ರಿಜಿಸ್ಟರ್ ಮನೆ ಒಂದು ಮನೆ ರಿಜಿಸ್ಟರ್ ಖರ್ಚು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಪ್ರತಿಯೊಂದು ರೇಟ್ ಜಾಸ್ತಿ ಮಾಡಿ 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 ಇವರು ಆ ದುಡ್ಡು ಏನು ಮಾಡ್ತಿದ್ದಾರೆ? ಜನಸಾಮಾನ್ಯರಿಗೆ ಮುಟ್ಸೋ ಕೆಲಸ ಮಾಡ್ತಿದ್ದಾರಾ ಇಲ್ಲ ಅನ್ನೋದೇ ನಮಗೊಂದು ತಿಳಿತಾ ಇಲ್ಲ. ಬರೇ ಲೂಟಿ ಮಾಡ್ತಾನೇ ಇದ್ದಾರೆ. ನಮ್ಮ ಟ್ಯಾಕ್ಸ್ ದುಡ್ಡಾಗಲಿ ಎಲ್ಲ ಆಗಲಿ ಲೂಟಿ ಮಾಡ್ತಾನೇ ಇದ್ದಾರೆ, ಬೆಲೆ ಏರಿಕೆ ಮಾಡ್ತಿದ್ದಾರೆ. ಜನಸಾಮಾನ್ಯರು ಯಾವ ಥರ ಜೀವನ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಅದಕ್ಕೆ ನಮ್ಮ ಹರಿಹರ ತಾಲೂಕು ಆಮ್ ಆದ್ಮಿ ಪಕ್ಷದ ವತಿಯಿಂದ ಹಾಗೂ ಜಿಲ್ಲಾ ಕಮಿಟಿಯವರು ಬಂದರೆ ಅವ್ರ ವತಿಯಿಂದನೂ ನಾವು ಪ್ರತಿಭಟನೆ.